ವಾಹನವನ್ನು ಪರಿಚಯಿಸಿಕೊಳ್ಳುವುದು, ಒಳ್ಳೆಯ ಒಳ್ಳೆಯ ವಾಹನಗಳನ್ನು ಪರಿಚಯ ಮಾಡಿಕೊಂಡು ಅವುಗಳನ್ನು ದೇಶಕ್ಕೆ ಸಮರ್ಪಣೆ ಮಾಡುವುದು ವಿಜ್ಞಾನಿಗಳ ಕರ್ತವ್ಯವಾದರೆ, ಅವುಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ವಾಹನವನ್ನು ಓಡಿಸ್ತಕ್ಕಂಥ ಜವಾಬ್ದಾರಿಯು ಕೂಡ ನಮ್ಮ ಮೇಲಿರ್ತದೆ. ವಾಹನವನ್ನು ಈ ದೇಶಕ್ಕೆ, ಈ ಜಗತ್ತಿಗೆ ಪರಿಚಯ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಬಗ್ಗೆ ನಿಮಗೆ ಒಂದು ಉದಾಹರಣೆಯನ್ನು ಕೊಡ್ತಾ ಮುಂದೆ ನನ್ನ ವಿಷಯವನ್ನು ಪ್ರಸ್ತಾವನೆ ಮಾಡ್ತಾ ಇದ್ದೀನಿ. ತಾವೆಲ್ಲ ಅಲ್ಫ್ರೆಡ್ ಡಿಜೆ ಡಿಜೆಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿಯ ಹೆಸರನ್ನು ಕೇಳಿರ್ಬೋದು ವಿಜ್ಞಾನ ಲೋಕದಲ್ಲಿ. ಆಲ್ಫ್ರೆಡ್ ಡಿಜೆಲ್, ಇವತ್ತು ನಾವೆಲ್ಲ ಏನು ಡೀಸೆಲ್ ಹಾಕ್ಕೊಳ್ತಿದ್ದೀವಲ್ಲ ವಾಹನಗಳಿಗೆ, ಆ ಡೀಸೆಲ್ ಅಂತಕ್ಕಂಥ ಹೆಸರು ಅವನ ವ್ಯಕ್ತಿಯ ಹೆಸರು ಅದು. ಆ ವ್ಯಕ್ತಿ ಒಂದು ಮೋಟಾರ್ ವಾಹನವನ್ನು ಕಂಡುಹಿಡಿಬೇಕು ಅಂತಕ್ಕಂಥ ವಿಚಾರ ಸಂಶೋಧನೆಗೆ ಇಳಿತಾನೆ. ಸಂಶೋಧನೆಗೆ ಇಳಿದು ಮೋಟಾರ್ ವಾಹನವನ್ನು ಕಂಡುಹಿಡಿತಾನೆ. ಕಂಡುಹಿಡಿದ ನಂತರ ಆ ವಾಹನವನ್ನು ತಾನೇ ಹತ್ಕೊಂಡು ಓಡಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಓಡಿಸ್ಲಿಕ್ಕೆ ಪ್ರಾರಂಭ ಮಾಡಿದರೆ ಅದು ಅವನು ಓಡಿಸ್ಲಿಕ್ಕೆ ಪ್ರಾರಂಭ ಮಾಡಿದರೆ ಅದು ಬಹಳ ವೇಗವಾಗಿ ಓಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಹಾಗೆ ಹೋಗ್ತದೆ, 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 ಅವನ ಕೈಯಲ್ಲಿ ನಿಯಂತ್ರಣ ಇರುವುದಿಲ್ಲ. ಅವಾಗ ಯಾವ ವಾಹನವನ್ನು ಒಬ್ಬ ವ್ಯಕ್ತಿ ಅಲ್ಫ್ರೆಡ್ ಡಿಸೆಲ್ ಕಂಡುಹಿಡಿದಿದ್ದಾನೆ, ಆ ವ್ಯಕ್ತಿಯ ಕೈಯಲ್ಲಿ ಆ ವಾಹನದ ನಿಯಂತ್ರಣ ಇರಲಿಲ್ಲ. ಅವನಿಗೆ ಆ ಸಮಯದಲ್ಲಿನೇ ವಾಹನ ಮೋಟಾರ್ ವಾಹನವನ್ನು ಕಂಡುಹಿಡಿದಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದರು. ನೊಬೆಲ್ ಪ್ರಶಸ್ತಿ ಬಂತು, ಮೋಟಾರ್ ವಾಹನವನ್ನು ನಾನು ಕಂಡುಹಿಡಿದೆ ಅಂತಕ್ಕಂಥ ಒಂದು ಹೆಗ್ಗೆ ಹೆಗ್ಗಳಿಕೆ ನನಗೆ ಬಂತು. ಆದರೆ ನಾನು ಈ ವಾಹನವನ್ನು ತಪ್ಪಾಗಿ ಕಂಡುಹಿಡಿದಿದ್ದೀನಿ, ಈ ಸಮಾಜ ಸತ್ತು ಹೋಗ್ತದೆ ಅಂತಕ್ಕಂಥ ಒಂದು ಭಾವನೆಯಲ್ಲಿ ಅಲ್ಫ್ರೆಡ್ ಡಿಸೆಲ್ ಇದ್ದ. ಯಾವ ವಾಹನಕ್ಕೆ ನಿಯಂತ್ರಣ ಇರೋದಿಲ್ವೋ ಆ ವಾಹನ ಮುಂದೊಂದು ದಿನ ಬಹುದೊಡ್ಡ ಅನಾಹುತವನ್ನು ಮಾಡ್ತದೆ ಅಂತಕ್ಕಂಥ ಮಾತನ್ನು ಆತ ತಿಳ್ಕೊಂಡು ಏನು ಮಾಡಬೇಕು ಅಂತಂದು ಯೋಚನೆ ಮಾಡಿದ. ಆದರೂ ಕೂಡ ಆತನಿಗೆ ಉಪಾಯಗಳು ಹೊಳಿಲಿಲ್ಲ. ಇಷ್ಟು ವಾಹನಗಳನ್ನು ನಾನು ಸಮಾಜಕ್ಕೆ ಕೊಡ್ತಾ ಇದ್ದೀನಿ, ಎಲ್ಲರೂ ಕೂಡ ವಾಹನವನ್ನು ಓಡಿಸೋರು, ಇವರು ನಿಯಂತ್ರಣದಲ್ಲಿ ಇಟ್ಕೊಂಡು ವಾಹನವನ್ನು ಓಡಿಸಲಿಲ್ಲ ಅಂದರೆ ಎಲ್ಲರೂ ಜನ ಸಾಯ್ತಾರೆ, ಆವಾಗ ನನಗೆ ಕೆಟ್ಟ ಹೆಸರು ಬರ್ತದೆ, ನೊಬೆಲ್ ಪ್ರಶಸ್ತಿ ಪಡ್ಕೊಂಡ್ರು ಕೂಡ ನಾನು ಸಮಾಜದಲ್ಲಿ ನನಗೆ ಕೆಟ್ಟ ಹೆಸರು ಬರ್ತದೆ ಅಂತಂದು ಅವನು ತನ್ನಷ್ಟಕ್ಕೆ ತಾನೇ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾನೆ. ಕಾರಣ ಏನು ಅಂದರೆ, ಒಂದು ವಾಹನ ನಾವು ತರಲಿಕ್ಕೆ ಬಹಳ ಈಜಿ, ವಾಹನವನ್ನು ಖರೀದಿಸೋದು ಬಹಳ ಈಜಿ. ಏನೋ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಇಲ್ಲ ಒಂದು ಲಕ್ಷ ರೂಪಾಯಿ ತೊಗೊಂಬರ್ಬೋದು, ಒಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟು ಕಾರ್ ಗಾಡಿ ತರ್ಬೋದು, ಒಂದು ಐವತ್ತು ಲಕ್ಷ ಕೊಟ್ಟು ಟ್ರಕ್ ತರ್ಬೋದು, ಏನಾದರೂ ತರ್ಬೋದು, ಯಾಕೆಂದ್ರೆ ದುಡ್ಡು ನಿಮ್ಮದಿರ್ತದೆ. ಆದರೆ ಓಡಾಡ್ತಕ್ಕಂಥ ರಸ್ತೆ ಮತ್ತು ಓಡಾಡ್ತಕ್ಕಂಥ ಸಮಾಜ ನಮ್ಮದಲ್ಲ, ಅಲ್ಲಿರ್ತಕ್ಕಂಥ ಜನರು ನಮ್ಮವರಲ್ಲ. ಅವರೆಲ್ಲರನ್ನ ನಾವು ಸುರಕ್ಷಿತವಾಗಿ ಕಾಪಾಡಿಕೊಂಡು ಹೋಗ್ತಕ್ಕಂಥ ಜೀವನದ ಜವಾಬ್ದಾರಿ ನಮ್ಮ ಮೇಲಿರ್ತದೆ ಅನ್ನೋದನ್ನು ತಾವೆಲ್ಲ ತಿಳ್ಕೊಳ್ಬೇಕು. ಆ ನಂತರದಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳು ಅದು ಅವುಗಳಿಗೆ ವಾಹನಗಳಿಗೆ ಬ್ರೇಕನ್ನು ಕಂಡುಹಿಡಿದು ಅವುಗಳಿಗೆ ನಿಯಂತ್ರಣವನ್ನು ಅಳವಡಿಸಿ ವಾಹನಗಳನ್ನು ಅತ್ಯಂತ ಸುರಕ್ಷಿತವಾಗಿ ಓಡಿಸಬೇಕು ಅಂತಕ್ಕಂಥ ಒಂದು ಕಲ್ಪನೆಯನ್ನು ತಂದುಕೊಂಡು ಇವತ್ತು ಡ್ರೈವಿಂಗ್ ಲೈಸೆನ್ಸ್ ಯಾವ ರೀತಿಯಾಗಿ ಎಡಗಡೆಯಿಂದಲೇ ಹೋಗಬೇಕು ಅಂತಕ್ಕಂಥ ಒಂದು ನಿಯಮ ಇದೆ. ಸಾಹೇಬ್ರು ಹೇಳ್ತಾರೆ. ಆಮೇಲೆ ಒಂದು ರಸ್ತೆ ನಮ್ಮ ವಾಹನ ನಮ್ಮದಾಗಿದ್ರೆ ಏನು, ರಸ್ತೆಯಲ್ಲಿ ಓಡಾಡುವವರು ನಮ್ಮವರೇನು, ಅವರ ಪ್ರಾಣ ನಮ್ಮದೇನು, ರಸ್ತೆಯಲ್ಲಿ ತಿರುಗಾಡ್ತಕ್ಕಂಥ ಮಕ್ಕಳು ನಮ್ಮವರೇನು, ಅವರ ಪ್ರಾಣ ಹೋದರೆ ನಾವು ಅದಕ್ಕೆ ಜವಾಬ್ದಾರಿಗಳೇನು, ಇವೆಲ್ಲವುಗಳನ್ನು ನಾವು ತಿಳಿದುಕೊಳ್ಳದೇ ಇದ್ದರೆ ಮುಂದೊಂದು ದಿನ ನಾವು ಸಮಾಜಕ್ಕೆ ಬಹುದೊಡ್ಡ ಕಂಟಕರಾಗಿ ಕಾರಣರಾಗ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಹಿಂದಿನ ಕಾಲದಲ್ಲಿ ಹಿಂದಿನ ಜೀವನ ಮತ್ತು ಹಿಂದಿನ ಜೀವನ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಪದ್ಯವನ್ನು ನಾನೇ ಬರೆದೆ. ಆ ಪದ್ಯವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಬೇಕು ಅಂತಕ್ಕಂಥ ನನಗೆ ಬಯಕೆ ಆಗ್ತದೆ. ಏನು ಅಂದರೆ, ಹಿಂದೊಂದು ಕಾಲದಲ್ಲಿ ಸಾಗಿದರು ಜನರು, ಹಿಂದೊಂದು ಕಾಲದಲ್ಲಿ ಸಾಗಿದರು ಜನರು ಕತ್ತೆ ಕುದುರೆ ಎತ್ತಿನ ಬಂಡಿಯಲ್ಲಿ ಸಾಗಿತ್ತು ಜನಜೀವನ ನೆಮ್ಮದಿಯ ಉಸಿರಿನಲ್ಲಿ. ಹಿಂದೊಂದು ಕಾಲದಲ್ಲಿ ಸಾಗಿದರು ಜನರು ಕತ್ತೆ ಕುದುರೆ ಎತ್ತಿನ ಬಂಡಿಯಲ್ಲಿ ಸಾಗಿತ್ತು ಜನಜೀವನ ನೆಮ್ಮದಿಯ ಉಸಿರಿನಲ್ಲಿ. ಬಂತಿಂದು ಕಾಲ ಸಾಗಿದರು ಜನರು ಟ್ರಕ್ ಜೀಪು ಪಟಪಾಟಿಯಲ್ಲಿ ಸಾಗಿದೆ ಜನಜೀವನ ನಿಟ್ಟುಸಿರು ಬಿಡುತ್ತಲೇ, ಸಾಗಿದೆ ಜನಜೀವನ ನಿಟ್ಟುಸಿರು ಬಿಡುತ್ತಲೇ. ಬ್ರೇಕು ಲೈಸೆನ್ಸು ವಿಮೆ ಇಲ್ಲದೆ ಓಡಿಸುತ್ತೀಯರು ವಾಹನ ಬಲು ಜೋರು ಜೋರದಲ್ಲಿ, ಬ್ರೇಕು ಲೈಸೆನ್ಸು ವಿಮೆ ಇಲ್ಲದೆ ಓಡಿಸುತ್ತೀಯರು ವಾಹನ ಬಲು ಜೋರು ಜೋರದಲ್ಲಿ, ಅದಕ್ಕಾಗಿ ಪ್ರಾಣ ಕಳ್ಕೊಳ್ಳುತ್ತೀಯರು ರಸ್ತೆಯ ಮಧ್ಯದಲ್ಲಿ, ಅದಕ್ಕಾಗಿ ಪ್ರಾಣ ಕಳ್ಕೊಳ್ಳುತ್ತೀಯರು ರಸ್ತೆಯ ಮಧ್ಯದಲ್ಲಿ, ಅದಕ್ಕಾಗಿ ನಮ್ಮವರು ತಿಳಿಸುತ್ತೀಯರು ಯಾವ ಕಾನೂನು ನಿಮ್ಮೆಲ್ಲರ ಮನೆ ಮನೆಯ ಬಾಗಿಲಲ್ಲಿ, ನೀವೆಲ್ಲ ಅರಿತು ನಡೆಯಿರಿ ನಿಮ್ಮ ಬದುಕು ಬಾಳಿನಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿದೆ. ಯಾಕೆ ಅಂದ್ರೆ ಇವತ್ತು ನಾವೆಲ್ಲ ಆರ್ ಟಿ ಒದವರಿದ್ದೀವಿ, ಪೊಲೀಸರಿದ್ದೇವೆ, ಆಮೇಲೆ ವಕೀಲರಿದ್ದೇವೆ, ನ್ಯಾಯಾಲಯಗಳಿದ್ದಾವೆ, ಕೋರ್ಟ್ಗಳಿದ್ದಾವೆ, ಎಲ್ಲ ಇಲಾಖೆಗಳು ಇವತ್ತು ಸಮಾಜದಲ್ಲಿ ಸಾಕಷ್ಟು ಕೆಲಸ ಮಾಡ್ತಾ ಇದೆ. ಆದರೂ ಕೂಡ ಸಮಾಜದ ಒಂದು ದುರ್ವ್ಯವಸ್ಥೆ ಮಾತ್ರ ಇವತ್ತು ಬದಲಾಗ್ತಾ ಇಲ್ಲ. ಇವತ್ತು ಪಾಕಿಸ್ತಾನ್ ಬಾರ್ಡರ್ನಲ್ಲಿ ಏನಾದರೂ ಒಂದಿಷ್ಟು ಶಾಂತತೆ ಸಿಗ್ಬೋದು, ಆದರೆ ಇವತ್ತು ನಾವು ಸಂಚಾರ ಮಾಡ್ತಕ್ಕಂಥ ನಮ್ಮ ಜೀವನದ ಶೈಲಿ ನೋಡಿದರೆ ಯಾವ ಕಾಲಕ್ಕೆ ನಮ್ಮ ಪ್ರಾಣ ಹಾರಿ ಹೋಗ್ತದ ಅನ್ನೋದಕ್ಕಂಥ ಒಂದು ಭಯದಲ್ಲಿ ನಾವೆಲ್ಲ ಇದ್ದೀವಿ. ಅವರು ಆರ್ ಟಿ ಒ ಇನ್ಸ್ಪೆಕ್ಟರ್ ಇರ್ಬೋದು, ನಾನು ವಕೀಲ ಇರ್ಬೋದು, ತಾವೆಲ್ಲ ಇರ್ಬೋದು, ಆದರೆ ಹೋಗ್ತಕ್ಕಂಥ ಕ್ಷಣಗಳಿಗೆ ಇಲ್ಲಿ ನಮ್ಮ ಜೀವನದ ಪಕ್ಷಿ ಹಾರಿ ಹೋಗ್ಬೋದು ಅನ್ನೋದನ್ನು ತಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಅಕಸ್ಮಾತ್ ನಾವು ಮುಂದೊಂದು ದಿನ ಇದಕ್ಕೆ ನಾವು ಉಪಾಯವನ್ನು ಕಂಡುಹಿಡದೇ ಇದ್ರೆ, ನಾನು I am very thankful to Sai driving school for arranging this type of program for the all the peoples. ಯಾಕೆ ಅಂದರೆ ನಿಮಗಾಗಿ ಒಳ್ಳೆಯ ಪ್ರೋಗ್ರಾಮನ್ನು ಕೊಡ್ತಾ ಇದ್ದಾರೆ. ಈ ಪ್ರೋಗ್ರಾಮನ್ನು ಯಾರು ಮಾಡಬೇಕು ಅಂತಂದರೆ ಸರ್ಕಾರದವರು ಯೋಜನೆಗಳನ್ನು ಮಾಡಬೇಕು, ಸರ್ಕಾರದವರು ತಕ್ಷಣವಾಗಿ ಈ ಕ್ರಮಗಳನ್ನು ಕೈಗೊಳ್ಳಬೇಕು. ಸಮಾಜಕ್ಕೆ ನಾವು ಇವತ್ತು ಚಾಲನೆಗಳ ಬಗ್ಗೆ, ಚಾಲನಾ ಪರವಾನಗಿಗಳ ಬಗ್ಗೆ, ವಾಹನದ ಸಂಚಾರದ ನಿಯಮಗಳ ಬಗ್ಗೆ ನಾವು ಕಲ್ಪಿಸಿ ವಿಷಯಗಳನ್ನು ತಿಳಿಸಿಕೊಡ್ಲಿಲ್ಲ ಅಂದರೆ ಮುಂದೊಂದು ದಿನ ನಮ್ಮ ಸಾವಿಗೆ ನಾನು ನಾವೇ ಕಾರಣರಾಗ್ತೀವಿ, ನಮ್ಮ ಸಮಾಜವನ್ನು ನಾವೇ ಹಾಳು ಮಾಡ್ತೀವಿ ಅಂತಕ್ಕಂಥ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕಾಗಿ ಎಷ್ಟು ಕೆಟ್ಟ ಹೋಗ್ತಾ ಇದೆ ಅಂತಂದ್ರೆ, ಮನೆಯಿಂದ ಹೊರಗಡೆ ಹಾಲು ಕುಡಿದು ಹೋಗಿರೋ ಮಗ ಮನೆಗೆ ಹೆಣವಾಗಿ ಬರ್ತಾನೆ.
ಮೋಟರ್ ಚಾಲು ಮಾಡಲಿಕ್ಕೆ ಹೋಗಿರ್ತಕ್ಕಂಥ ತಂದೆ ಮನೆಗೆ ಹೆಣವಾಗಿ ಬರ್ತಾ ಇದ್ದಾನೆ. ಒಂದೇ ಒಂದು ಕುಟುಂಬದವರು ಹತ್ತಾರು ಜನ ಒಂದೇ ಸ್ಮಶಾನದಲ್ಲಿ ಹೂಳುತ್ತಾ ಇದ್ದಾರೆ. ಹತ್ತಾರು ಜನ. ಇವತ್ತು ಹುಡುಗ ದುಡಿತಕ್ಕಂಥ ಒಬ್ಬನೇ ಒಬ್ಬ ಹುಡುಗ ರಸ್ತೆಯಲ್ಲಿ ಬಿದ್ದು ಪ್ರಾಣವನ್ನು ಕಳ್ಕೊಂಡು ಆತನ ಹೆಣವೂ ಕೂಡ ಗುರುತಾಗದಂತೆ ಸತ್ತು ಹೋಗ್ತಾ ಇದ್ದಾರೆ. ಅಂದ್ರೆ ಕಾರಣ ಯಾರು? ಕಾರಣ ಯಾರು ಅಂದ್ರೆ ನಾವೇ ಕಾರಣ ಅನ್ನೋದನ್ನು ಕೂಡ ತಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಯಾಕೆ ಅಂದ್ರೆ ನಾವು ಇವತ್ತು ಸತ್ತು ಹೋಗ್ತೀವಿ, ಆದ್ರೆ ನಾವು ಸತ್ತು ಹೋಗುವಾಗ ನಮ್ಮ ಸಮಾಜ ನಮ್ಮ ನಮ್ಮ ಹಿಂದೆ ನಮ್ಮನ್ನ ಅವಲಂಬಿಸಿರ್ತಕ್ಕಂಥ, ನಮಗಾಗಿ ವೇಟ್ ಮಾಡ್ತಕ್ಕಂಥ, ನಮ್ಮನ್ನ ನಮ್ಮ ತಂದೆ ಬರ್ತಾನೆ, ನಮ್ಮ ಅಪ್ಪ ಬರ್ತಾನೆ, ಅಣ್ಣ ಬರ್ತಾನೆ, ನಮ್ಮ ಅವರು ಕರ್ಕೊಂಡು ಬರ್ತಾರೆ ಅಂತಕ್ಕಂಥ ಯಾರೋ ಒಬ್ರು ನಮ್ಮ ಮನೆಯಲ್ಲಿ ಕಾಯ್ತಾ ಇದ್ದಾರೆ, ಹೌದಿಲ್ಲೋ? ಇವತ್ತು ನಾವೆಲ್ಲ ಮೋಟರ್ ಸೈಕಲ್ಗಳನ್ನ, ಕಾರ್ ಗಾಡಿಗಳನ್ನ ತೆಗೆದುಕೊಂಡು ಹೊರಗೆ ಹೋಗಿರ್ತೀವಿ. ಸುರಕ್ಷಿತವಾಗಿ ಬರೋದು ಕೂಡ ನಮ್ಮ ಜವಾಬ್ದಾರಿ ಇರ್ತದೆ. ಯಾಕೆ ಅಂದ್ರೆ ನಮ್ಮವರು ನಮಗಾಗಿ ಕಾಯ್ತಾ ಇದ್ದಾರೆ ಅನ್ನೋದು ಕೂಡ ತಲೆಯಲ್ಲಿ ಇರಬೇಕಾಗ್ತದೆ. ಅಕಸ್ಮಾತ್ ನಾವು ಅದನ್ನು ತಲೆಯಲ್ಲಿ ಬಿಟ್ಕೊಟ್ಟು ನಾವು ವಾಹನದ ಚಾಲನೆಗಳನ್ನು, ನಿಯಮಗಳನ್ನು ಬಿಟ್ಕೊಟ್ಟು ಹಾರಿದ್ರೆ ಮುಂದೊಂದು ದಿನ ನಾವು ರಸ್ತೆಯಲ್ಲಿ ಹೆಣವಾಗಿ ಹೋಗ್ಬೇಕಾಗ್ತದೆ ಅನ್ನೋದು ಕೂಡ ತಿಳ್ಕೊಳ್ಬೇಕಾಗ್ತದೆ. ಯಾಕೆ ಅಂದ್ರೆ ಯಾವ ಒಂದು ಮಾತನ್ನು ಹೇಳ್ತೀನಿ, ಏನು ಅಂದ್ರೆ ರಸ್ತೆಯಲ್ಲಿ ನಿದ್ದೆಗೆಟ್ಟು ಸತ್ತವರು ಕೋಟಿ ಕೋಟಿ, ರಸ್ತೆಯಲ್ಲಿ ನಿದ್ದೆಗೆಟ್ಟವರು ಕೋಟಿ ಕೋಟಿ, ರಸ್ತೆಯಲ್ಲಿ ಸರಿ ಸರಾಯಿ ನಿಶೆಯಲ್ಲಿ ಬಿದ್ದು ಸತ್ತವರು ಕೋಟಿ ಕೋಟಿ, ಮೊಬೈಲ್ ಹಿಡಿದು ಬಿದ್ದು ಸತ್ತವರು ಕೋಟಿ ಕೋಟಿ, ಹುಡುಗಿಯರೊಂದಿಗೆ ಹಾರಾಡಿ ಸತ್ತವರು ಕೋಟಿ ಕೋಟಿ, ರಸ್ತೆಯಲ್ಲಿ ಹಾರಾಡಿ ಹಾರಾಡಿ ಸತ್ತವರು ಕೋಟಿ ಕೋಟಿ, ಕುಡಿ ಕುಡಿದು ಬಿದ್ದು ಕೆಟ್ಟವರು ಸತ್ತವರು ಕೋಟಿ ಕೋಟಿ. ನಿನ್ನ ನೀರರಿದು ನಿನ್ನ ವಾಹನ ನಿನ್ನ ಕೈಯಲ್ಲಿರಲು, ನಿನ್ನ ವಾಹನ ನಿನ್ನ ಕೈಯಲ್ಲಿರಲು, ನಿಯಮ ಪಾಲಿಸಿ ನೀನು ವಾಹನ ಓಡಿಸಲು, ಸಾವಿಂದು ನಿನ್ನ ಸುಳಿಯದು ನಿನ್ನ ಬಳಿ ಸುಳಿಯದು ಕಾರಣ ಮಲ್ಲಿಕಾರ್ಜುನ ಅಂತಕ್ಕಂಥ ಪದ್ಯವನ್ನು ನಾನೇ ಬರೆದಿದ್ದೀನಿ. ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇವತ್ತು ರಸ್ತೆಯಲ್ಲಿ ಎಷ್ಟು ಓಡಾಡಿಸ್ತಾರೆ ಅಂತಂದ್ರೆ ಯಾವ ಕಾಲಕ್ಕೆ ಯಾರ ಮೇಲೆ ಹಾಯ್ತಾರೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಒಂದು ಮಾತನ್ನು ಹೇಳ್ತೀನಿ, ಯಾವಾಗಲೂ ಕೂಡ ನಿರ್ಲಕ್ಷ್ಯತೆ ಅನ್ನೋದು ಒಂದೇ ಸೈಡ್ನಿಂದ ಆಗೋದಿಲ್ಲ, ಅದು ಎರಡೂ ಸೈಡ್ನಿಂದ ಆಗ್ತಾ ಇದೆ. ಯಾಕೆ ಅಂದ್ರೆ ನಾನು ಕೂಡ ಒಬ್ಬ ಎಚ್ಚರಿಕೆಯಿಂದ ಇದ್ರೂ ಕೂಡ ಪಾರಾಗಿ ಹೋಗ್ಬೋದು. ಸಾಹೇಬ್ರು ಗೊತ್ತಿದೆ ಹೆಂಗ್ ಆಕ್ಸಿಡೆಂಟ್ ಹೆಂಗಾಗ್ತದೆ ಅಂತಂದ್ರೆ, ನಾನು ಎದುರಿಂದ ಯಾರೋ ಒಬ್ಬರು ಫೋನ್ನಲ್ಲೋ ಯಾವುದೋ ಒಂದು ಮೊಬೈಲ್ನಲ್ಲೋ ಮಾತಾಡ್ತಾ ಮುಂದಿನ ವಾಹನವನ್ನು ನೋಡ್ಲಿಲ್ಲ ಅಂತಂದ್ರೆ ಮುಂದಿನ ವಾಹನ ನಮಗೆ ಬಂದ್ ಹಾಯ್ತದೆ, ಅಥವಾ ಮುಂದಿನವನು ನಮ್ಮ ಕಡೆ ನೋಡ್ಲಿಲ್ಲ ಅಂತಂದ್ರೆ ಅವನು ತಂದು ಹಾಯಿಸ್ತಾನೆ. ಅಕಸ್ಮಾತ್ ಇಬ್ಬರು ಎಚ್ಚರಿಕೆಯಿಂದ ಇದ್ರೆ ಎಂದಿಗೂ ಕೂಡ ಆಕ್ಸಿಡೆಂಟ್ ಆಗೋದಿಲ್ಲ ಅನ್ನೋದನ್ನ ತಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ರಸ್ತೆಗೆ ಇಷ್ಟು ನಮಗೆ ನಾವು ಈ ಸಂದರ್ಭದಲ್ಲಿ ತಿಳ್ಕೊಳ್ಬೇಕು.
Connected.
ಬಹಳ ನಾವು ಇವತ್ತು ಪಾಕಿಸ್ತಾನ ಬಾರ್ಡರ್ಗಿಂತಲೂ ಕೂಡ ಇವತ್ತು ರಸ್ತೆಗಳು ಸ್ಮಶಾನ ಮೌನವಾಗ್ತಾ ಇದ್ದಾವೆ.
Connected.
ಬಹಳ ಕೆಟ್ಟ. ಮೊನ್ನೆ ಸಂಕೇಶ್ವರನಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ಏನು ಅಂದ್ರೆ, ಒಬ್ಬರೇ ಒಬ್ಬ ಫೇಮಸ್ ಡಾಕ್ಟರ್ ಅವರು, ಇ ಎನ್ ಟಿ ಸ್ಪೆಷಲಿಸ್ಟ್ ಮತ್ತು M B B S doctor ಅವರು ಮಗಳ ಬರ್ತ್ಡೇಗೆ ತ ಪತ್ನಿಯನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಗಳ ಕೈಯಲ್ಲಿ ಆ ಫೋಟೋ ತೆಗೆದದ್ದನ್ನ ಮೊಬೈಲ್ ಇಸ್ಕೊಳ್ಳಿಕ್ಕೆ ಹೋಗಿ ಆ ಕಾಲು ನೀರು ಬಾಟಲ್ ಕೆಳಗಡೆ ಹೋಯ್ತು, ಬ್ರೇಕ್ ಅಪ್ಲೈ ಆಗಲಿಲ್ಲ, ಸೀದಾ ಹೋಗಿ ಟ್ರಕ್ಕಿಗೆ ಹೊಡೆದ್ಬಿಟ್ರು. ಏನಾಯ್ತು ಅಂತಂದ್ರೆ, ಮೂರು ಜನ ಒಂದೇ ಕ್ಷಣ ಸತ್ತು ಹೋದರು. ನಾನು ಆ ಸ್ಥಿತಿಯನ್ನು ನೋಡಿದರೆ ನನ್ ಒಬ್ಬ ತಂದೆ, ಒಬ್ಬ M B B S doctor, ಒಬ್ಬ ಎಂ ಬಿ ಬಿ ಎಸ್ ತಾಯಿ, ಒಬ್ಬ ಮ ಒಂದು ಏಳು ವರ್ಷದ ಮಗು ಹಾಸಿಗೆಯ ಮೇಲೆ ಮಲಗಿಸಿದ್ದಾರೆ. ನಾನು ನೋಡಬೇಕಾದ್ರೆ ನಿಜವಾಗಿಯೂ ಕೂಡ ಇಷ್ಟೊಂದು ದುರಂತಕ್ಕೆ ನಾವು ಕಾರಣರಾಗ್ತಾ ಇದ್ದೇವೆ ಅಥವಾ ಇದಕ್ಕೆ ಕಾರಣ ಯಾರು ಅನ್ನೋದ್ರ ಬಗ್ಗೆ ನಾವು ಒಂದಿಷ್ಟು ಯೋಚನೆ ಮಾಡಬೇಕಾಗ್ತದೆ. ಅಕಸ್ಮಾತ್ ನಾವು ಹೀಗೆ ಮುಂದುವರೆದ್ರೆ ಮುಂದೊಂದು ದಿನ ನಮ್ಮ ಸಮ ನಮ್ಮ ಸಮಾಜವನ್ನು, ನಮ್ಮ ಕುಟುಂಬವನ್ನು ಕೂಡ ನಮಗೆ ಮೊನ್ನೆ ಒಬ್ರು ಯಾರು ಹೇಳಿದರು, ಇಲ್ಲ ರೀ ಸರ್, ನೀವು ಎಲ್ಲಾರು ಟೂರ್ಗೆ ಹೋಗ್ಬೇಕಾದ್ರೆ ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಡ್ರಿ, ದಯವಿಟ್ಟು ಒಬ್ಬೊಬ್ಬರು ಹೋಗಿ ಬರ್ರಿ ಅಂತಂದರೆ ಅವ್ರು ಹೇಳೋದನ್ನು ಕೂಡ ಸತ್ಯ ಅನ್ನಿಸ್ತು. ಯಾಕೆಂದರೆ ಎಲ್ಲರೂ ಕೂಡ ಹೋದರೆ ಒಮ್ಮೆ ಹೋಗಿಬಿಡ್ತೀವಿ, ಹಿಂದೆ ಯಾರೂ ಇರೋಂಗಿಲ್ಲ. ಅದಕ್ಕಾಗಿ ಒಬ್ಬರನ್ನೇ ಯಾರನ್ನ ಮನ್ಯಾಗ ಬಿಟ್ಟು ಹೋಗ್ರಿ ಅಂತ ಹೇಳಿದರು. ಅಂದರೆ ಸಾಹೇಬ್ರಿಗೆ ಗೊತ್ತಿದೆ, ಭಾಳ ಕೆಟ್ಟ ಅವರೆಲ್ಲ ಇನ್ಸ್ಪೆಕ್ಟರ್ ಮಾಡ್ತಾ ಇದ್ದಾರೆ, ನೋಡ್ಬೇಕು ನೀವು ಎಷ್ಟು ಕೆಟ್ಟ ಪರಿಸ್ಥಿತಿ ಅದ ಅಂದರೆ ಹತ್ತತ್ತು ಜನ, ನೂರಾರು ಜನ. ಅದಕ್ಕಾಗಿ ನಾನು ಒಂದರ ಮಾತನ್ನು ಹೇಳ್ತೀನಿ, ನೀವು ವಾಹನದ ಮೇಲಿನ ಸವಾರಿಯನ್ನು ಜೀವನದಲ್ಲಿ ಸಾವಿನ ಮೇಲಿನ ಸವಾರಿ ಅಂತ ತಿಳ್ಕೊಂಡಿದ್ರೆ ಮಾತ್ರ ನೀವು ಎಚ್ಚರಿಕೆಯಿಂದ ಬದುಕ್ತೀರಿ. ಅಕಸ್ಮಾತ್ ಅದು ಒಂದು ಜಾಲಿ ರೈಡಿಂಗ್ ಅಂತಕ್ಕಂಥ ಮಾತನ್ನು ತಿಳ್ಕೊಂಡು ನೀವು ಎಲ್ಲೋ ಹಾರಾಡ್ಕೊಂಡು ಯಾರೋ ಮೇಲೆ ಹಾಯಿಸಿ ಹೋದರೆ ಅದು ಆಗೋದಿಲ್ಲ, ಭಾಳ ಕೆಟ್ಟ ದುರ್ವ್ಯವಸ್ಥೆಗೆ ಕಾರಣರಾಗ್ತಾ ಇದೆ ಅನ್ನೋದು ತಿಳ್ಕೊಳ್ಬೇಕಾಗ್ತದೆ. ಇವತ್ತು ದೇಶದಲ್ಲಿ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಹತ್ತು ಲಕ್ಷಕ್ಕಿಂತಲೂ ಹೆಚ್ಚು ಜನ ವಿಮಾ ಪರಿಹಾರವನ್ನು ಪಡೆದುಕೊಳ್ಳದೆ ಸಾಯ್ತಾ ಇದ್ದಾರೆ. ಯಾರು ಕೂಡ ವಾಹನಗಳಿಗೆ ವಿಮೆಯನ್ನು ಮಾಡಿಸ್ತಾ ಇಲ್ಲ. ಡ್ರೈವಿಂಗ್ ಲೈಸೆನ್ಸ್ ಇಲ್ಲದಕ್ಕಾಗಿ ಇನ್ಶೂರೆನ್ಸ್ನವರು ಪರಿಹಾರವನ್ನು ಪಡ್ ಕೊಡಲಿಕ್ಕೆ ತಯಾರಿಲ್ಲ. ಇವತ್ತು ರಾಯ ನಿಮಗೆ ಆ ಇನ್ಶೂರೆನ್ಸ್ ಇಲ್ಲದಕ್ಕಾಗಿ ಡ್ರೈವಿಂಗ್ ಲೈಸೆನ್ಸ್ ಇತ್ತು, ಇನ್ಶೂರೆನ್ಸ್ ಇಲ್ಲ ಅಂತಂದರೆ ನಿಮಗೆ ಪರಿಹಾರವನ್ನು ಕೊಡೋದಿಲ್ಲ. ಅದಕ್ಕಾಗಿ ಏನೋ ನಾವು ಸತ್ತು ಹೋಗ್ತೀವಿ, ಆದರೆ ಹಿಂದೆ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಜೀವನದುದ್ದಕ್ಕೂ ಕೆಟ್ಟು ಕೊರಗಿ ಕೊರಗಿ ಸಾಯೋ ಸಾಯಬೇಕು ಅಂದರೆ, ಅವರು ಸಾಯಬಾರ್ದು ಅಂದರೆ ನಾವು ಎಚ್ಚರಿಕೆಯಿಂದ ಮುಖ್ಯವಾಗಿ ವಾಹನದ ನಿಯಮಗಳನ್ನು ಪಾಲಿಸಬೇಕು. ನಾವು ವಾಹನವನ್ನು ತಂದ ತಕ್ಷಣ ಹತ್ತುವಾಗ, ಒಂದು ವಾಹನವನ್ನು ಹತ್ತುವಾಗ ಮುಖ್ಯವಾಗಿ ಐದು ನಿಯಮಗಳನ್ನು ನಾವು ಪಾಲಿಸಬೇಕಾಗ್ತದೆ. ಏನು ಅಂತಂದರೆ, ಒಂದು driving insurance, R C, tax card ಮತ್ತು ಹೊಗೆ ಸರ್ಟಿಫಿಕೇಟ್. ಈ ಐದು ಪಂಚ ತತ್ವಗಳು ಅಥವಾ ಪಂಚರತ್ನಗಳಂತ ಏನಿದಾವೆ ಇವೆಲ್ಲವುಗಳನ್ನು ನಿಮ್ಮ ಬಳಿ ಇಟ್ಕೊಂಡ್ರೆ ನಿಮಗೆ ಯಾವ ಕಾಲಕ್ಕೂ ಕೂಡ ಯಾರು ಕೂಡ ಏನು ಮಾಡೋದಿಲ್ಲ ಅಂತಕ್ಕಂಥ ತಿಳ್ಕೊಳ್ಬೇಕಾಗ್ತದೆ. ಮೊನ್ನೆ ಒಬ್ಬರು ಇನ್ಸ್ಪೆಕ್ಟರ್ ರಸ್ತೆಯಲ್ಲಿ ನಿಂತ್ಕೊಂಡು ವಾಹನ ತಪಾಸಣೆ ಮಾಡ್ತಾ ಇದ್ದಾರೆ. ಏನೋ ಪೊಲೀಸ್ ನಿಂತ್ಕೊಂಡಿದ್ದಾರೆ ತಂದು ಸೈಡ್ನಲ್ಲಿ ಹೋದ, ಒಂದು ಬಿಲ್ಡಿಂಗ್ ಹಾಯಿಸಿ ಇಬ್ಬರು ಕೂಡ ಅಲ್ಲೇ ಸ್ಪಾಟ್ ಡೆತ್. ಅದು ಪೊಲೀಸ್ನವರು ನಿರೀಕ್ಷಕರು ಯಾಕೊಂಡು ಯಾಕೆ ನಿಂತಿದ್ದಾರೆ? ಅವರು ನಮ್ಮ ರಕ್ಷಣೆ ಮಾಡಲಿಕ್ಕೆ ನಿಂತಿದ್ದಾರೆ. ಅವರು ನಿಮ್ಮ ಕಾನೂನಿನ ನಿಯಮಗಳನ್ನು, ಸಮಾಜ ಹಾಳಾಗಬಾರ್ದು, ನಾವು ಅವರನ್ನು ಯಾಕೆ ಮಾಡಿದೀವಿ ಅಂತಂದರೆ ಸಮಾಜವನ್ನು ರಕ್ಷಣೆ ಮಾಡಲಿಕ್ಕೆ ಮಾಡಿದ್ದೀವಿ ನಾವು. ಅವರಿಗೆ ನಾವು ಅಧಿಕಾರವನ್ನು ಕೊಟ್ಟಿದ್ದೀವಿ. ಸಮ ಯಾಕೆ ಅಂದರೆ ಅವನು ಯಾವನೊಬ್ಬ ನಮಗೆ ಹಾಯಿಸಿ ಅಪಘಾತ ಪಡಿಸಿ ರಸ್ತೆಯಲ್ಲಿ ನಮ್ಮ ಹೆಣವನ್ನು ಕೆಡವಿ ಹೋದ ಅಂತಂದರೆ ನಮ್ಮ ಜೀವನ ಕೆಟ್ಟು ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ಸಮಾಜವನ್ನು ಕಾನೂನಿನ ಅಡಿಯಲ್ಲಿ ಬದುಕಲಿಕ್ಕಾಗಿ ಆ ಒಂದು ಅಧಿಕಾರಿಗಳನ್ನು, ಪೊಲೀಸ್ ಇಲಾಖೆಯವರನ್ನು ನಾವು ಮಾಡಿದ್ದೀವಿ. ಆದರೂ ಕೂಡ ಇಷ್ಟು ಭಯಾನಕವಾಗಿ ಯಾಕೆ ವಾಹನವನ್ನು ಓಡಿಸ್ತಾ ಇದ್ದಾರೆ? ಯಾಕೆ ಇಷ್ಟು ಭಯಾನಕವನ್ನು ವಾ- ಓಡಿಸ್ತಾ ಇದ್ದಾರೆ? ಆಗ ಎಷ್ಟೋ ಕಡೆ ಬರಿತಾ ಇದ್ದಾರೆ, ನಿಧಾನವೇ ಪ್ರಧಾನ ಅಂತ ಹೇಳ್ತಾರೆ. ಆಮೇಲೆ ಬಿಡು, ಮುಂದೆ ತಲುಪುವ ಪೂರ್ವದಲ್ಲಿ ನೀನು ಕ್ಷಣ ಮಾ ಕ್ಷಣ ಬೇಗ ಬಿಡು, ಇವೆಲ್ಲ ನಿಯಮಗಳನ್ನೆಲ್ಲ ಹೇಳಲಿಕ್ಕೆ ಸ್ಲೋಗನ್ಸ್ ಮಾತ್ರ. ಆದರೆ ನಾವು ಯಾರೂ ಕೂಡ ಪಾಲಿಸೋದಿಲ್ಲ. ಏನೋ ಒಂದು ಕಳಕಳಾಟಿಗೆ ನಾನು ಪ್ರೋಗ್ರಾಮ್ ಬರಬೇಕಾಗಿದೆ, ಹತ್ತೇ ನಿಮಿಷದಲ್ಲಿ ರೀಚ್ ಆಗಬೇಕಾಗಿದೆ ತಂದು ನಾನು ನೂರ ಇಪ್ಪತ್ತು ಎರಡುನೂರು ಸ್ಪೀಡ್ನಲ್ಲಿ ಬಂದರೆ, ಯಾರನ್ನೂ ಹಾಯಿಸಿ ಕೊಂದರೆ ಅದಕ್ಕೆ ನಾನೇ ಜವಾಬ್ದಾರನಾಗ್ತೀನಿ ಅನ್ನೋದನ್ನು ಕೂಡ ತಾವೆಲ್ಲ ತಿಳ್ಕೊಳ್ಬೇಕಾದ ಸ್ನೇಹಿತರೆ. ಅದಕ್ಕಾಗಿ ಇವತ್ತು ಮೈನಸ್ ರೈಡಿಂಗ್ ಮೈನಸ್ ರೈಡಿಂಗ್ನಲ್ಲಿ ಈ ದೇಶದಲ್ಲಿ ಮೈನಸ್ ರೈಡಿಂಗ್ನಲ್ಲಿ ನಲವತ್ತೈದು ಸಾವಿರ ಜನ ಮೈನಸ್ ರೈಡಿಂಗ್ನಲ್ಲಿ ಸತ್ತಿದ್ದಾರೆ ಅಂತಂದರೆ ಭಾಳ ಕೆಟ್ಟವಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ತಾವೆಲ್ಲ ತಂದುಕೊಳ್ತಾ ಇದ್ದೀವಿ ಸ್ನೇಹಿತರೆ. ಮೈನರ್ಸ್ಗೆ ಯಾವ ಕಾಲಕ್ಕೂ ಕೂಡ ನಿಮ್ಮ ಎಷ್ಟೋ ನಿಮ್ಮ ಮಕ್ಕಳು ಪ್ರೀತಿ ಇರಲಿ, ನೀವು ಪ್ರೀತಿ ಇರಲಿ, ಅವ್ರಿಗೆ ಅಪ್ಕೊಳ್ರಿ, ಚಾಕ್ಲೇಟ್ ಕೊಡ್ರಿ, ಅವ್ರಿಗೆ ಬಿಸ್ಕೆಟ್ ಕೊಡ್ರಿ, ಅವ್ರನ್ನ ಎಲ್ಲಾದ್ರೂ ನಿಮ್ಮ ಮೈ ವೆಹಿಕಲ್ ಮೇಲೆ ಕೂಡಿಸ್ಕೊಂಡು ಹೋಗ್ರಿ, ಎಲ್ಲಿ ಬೇಕಾದ್ ಮಾಡ್ರಿ. ಮೈನರ್ಸ್ಗಳಿಗೆ ಅಂದರೆ ಅಪ್ರಾಪ್ತ ಮಕ್ಕಳಿಗೆ, ಹದಿನೆಂಟು ವರ್ಷದ ಪೂರ್ವದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅಂದರೆ ಹದಿನೆಂಟು ವರ್ಷ ಆಗಿದಾವ ಅಂತಂದು ಕೊಟ್ಬಿಡೋದಲ್ಲ, ಹದಿನೆಂಟು ವರ್ಷ ಆದಮೇಲೆ ಲೈಸೆನ್ಸನ್ನು ಪಡೆದುಕೊಂಡ ನಂತರ ಆತನ ಕೈಯಲ್ಲಿ ಕಿಸೆಯಲ್ಲಿ ಲೈಸೆನ್ಸ್ ಬಂದ ನಂತರ ಅವನಿಗೆ ಹೊಡಿಲಿಕ್ಕೆ ಬರ್ತದೆ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ನೀವು ವಾಹನವನ್ನು ಕೊಟ್ಟರೆ ಮಾತ್ರ ಈ ಸಮಾಜ ಶಾಂತ ರೀತಿಯಿಂದ ಸುಖಿ ರೀತಿಯಿಂದ ಬದುಕಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋ ತಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಭಾಳ ಕೆಟ್ಟ ಪರಿಸ್ಥಿತಿಗೆ ನಾವು ಕಾರಣರಾಗ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ನೆಗ್ಲಿಜೆನ್ಸ್ ಅನ್ನೋದು ಒಂದೇ ಥರ ಇರೋದಿಲ್ಲ. ಅದಕ್ಕಾಗಿ ಭಾಳಷ್ಟು ರೀತಿಯಾದಂಥ ಅಪಘಾತಗಳನ್ನು ನಾವು ನೋಡ್ಬೋದು. ಯಾ ಮೊನ್ನೆ ರಸ್ತೆಯಲ್ಲಿ ಬರ್ತಿರ್ಬೇಕಾದ್ರೆ ಒಬ್ಬ ಡ್ರೈವರ್, ಅವನು ಹೊಸ ಗಾಡಿ ಹೊಡಿತಾ ಇದ್ದ, ಡ್ರೈವರ್ ತೊಗೊಂಡು ಹೋಗಿದ್ದ, ಗುಟ್ಕಾ ತಿಂತ ಬಾಯಿ ತುಂಬ ಎಲ್ಲ ಉಗುಳು ತುಂಬಿತ್ತು. ಆತ ಡ್ರ ಡೋರನ್ನು ಓಪನ್ ಮಾಡಿ, ಕಿಟಕಿಯಿಂದ ಉಗುಳ್ಬಾರ್ದಂತ ಡೋರ್ ಓಪನ್ ಮಾಡಿ ಉಗುಳ್ಲಿಕ್ಕೆ ಹೋದರೆ ಪಕ್ಕದಲ್ಲಿ ಬರ್ತಕ್ಕಂಥ ಒಬ್ಬ ಮೋಟರ್ ಸೈಕಲ್ದವನಿಗೆ ಹೊಡೆದ್ರೆ ಥಡಾರ ತಂದು ರೋಡ್ ರಿವೈರ್ ಮೇಲೆ ಬಿದ್ದು ಇಬ್ಬರು ಹುಡುಗರು ಸತ್ತರು. ಏನಾಗ್ತದೆ ಅಂತಂದರೆ ಅಪಘಾತ ಅನ್ನೋದು ಇದೇ ಕಾರಣಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಯಾವತ್ತು. ಯಾವ ನೋಡಿ, ನೀವು ಕೇವಲ ನೆಗ್ಲಿಜೆಂಟ್ ಅಂತೂ ಸ್ಪೀಡ್ ಅಂತ ಅಷ್ಟೇ ಅಲ್ಲ, ಅದು ಸ್ಪೀಡ್ ಅಂತ ಅಷ್ಟೇ ಅಲ್ಲ, ಹಿಂದೆ ಮಕ್ಕಳು ಇರ್ತಾರೆ, ರಿವರ್ಸ್ ಹಾಕ್ತಾ ಇರ್ತೀವಿ ನಾವು ಮನೆಯಲ್ಲಿ ವಾಹನವನ್ನು ತೆಗಿತಾ ಇರ್ತೀವಿ, ಒಳಗೆ ಹಾಕ್ತಾ ಇರ್ತೀವಿ. ಅವಾಗ ಹಿಂದೆ ಮಕ್ಕಳು ನಿಂತಿರ್ತಾರೆ, ಸ್ಕೂಲ್ಗೆ ಹೋಗತಕ್ಕಂಥ ಮಕ್ಕಳು ಇರ್ತಾರೆ, ಅವುಗಳಿಗೆ ಸ್ಕೂಲ್ ಸಿಗ್ನಲ್ಸ್ಗಳು ಇರ್ತವೆ, ಅವುಗಳೆಲ್ಲ ನೋಡೋದಿಲ್ಲ ನಾವು. ಕೇವಲ ನಾವು ಏನೋ ಗಡಿಬಿಡಿಯಲ್ಲಿ ವಾಹನ ತೆಗೆದುಕೊಂಡು ಬರ್ರಂತ ಹೋಗಿಬಿಡ್ಬೇಕು, ಆ ರೀತಿ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮ ಇವತ್ತು ಹಿಂದಿನ ಕಾಲದಲ್ಲಿ three nought four A of I P C ಅಂದರೆ ಮುನ್ನೂರ ನಾಲ್ಕು ಎ ಇದೇನಿತ್ತು ಬೇಲೇಬಲ್ ಸೆಕ್ಷನ್ ಇತ್ತು. ಅಕಸ್ಮಾತ್ ಇವತ್ತು ನಾವು ಇವತ್ತು ಬಿ ಎನ್ ಎಸ್ ಅಂತ ಬಂದಿದೆ, ಭಾರತೀಯ ನ್ಯಾಯ ಸುರಕ್ಷಾ ಸಂಹಿತೆ ಅಂತ ಬಂದಿದೆ. ಅದರಲ್ಲಿ ಇವತ್ತು ಯಾರಾದರೂ ಒಬ್ಬ ವ್ಯಕ್ತಿ ಅಪಘಾತ ಪಡಿಸಿ ನಾವು ವಾ ಒಬ್ಬ ವ್ಯಕ್ತಿಗೆ ಸಾವಿಗೆ ಕಾರಣನಾದರೆ ಅಥವಾ ಒಬ್ಬ ವ್ಯಕ್ತಿಯ ಭಾರಿ ಗಾಯವನ್ನು ಉಂಟು ಮಾಡಿದರೆ ಅವನಿಗೆ ಜ ಏಳು ವರ್ಷಕ್ಕಿಂತಲೂ ಕೂಡ ಹೆಚ್ಚಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಒಂದು ಕಾನೂನಿದೆ. ಅದಕ್ಕಾಗಿ ಅವತ್ತು ನಾನ್ ಬೇಲೇಬಲ್ ಸೆಕ್ಷನ್ ಆಗ್ತಾ ಇದೆ, ಯಾರಿಗೂ ಕೂಡ ಜಾಮೀನು ಕೂಡ ಸಿಗೋದಿಲ್ಲ. ಮೊದಲು ಏನು ಜಾಮೀನು ಕೊಡ್ತಾ ಇದ್ರು, ಇವತ್ತು ಜಾಮೀನನ್ನು ಕೂಡ ಕೊಡೋದಿಲ್ಲ. ಎರಡನೇ ಅಪಘಾತ ಅವನು ಅದೇ ರೀತಿಯಾಗಿ ಡ್ರೈವಿಂಗ್ ಲೈಸೆನ್ಸನ್ನು ರದ್ದು ಮಾಡ್ತಕ್ಕಂಥ ಅಧಿಕಾರವೂ ಕೂಡ ಆರ್ ಟಿ ಒ ಇಲಾಖೆಗೆ ಬರೀತಕ್ಕಂಥ ಒಂದು ಕ್ರಮವನ್ನು ಕೂಡ ನ್ಯಾಯಾಲಯಗಳು ತೆಗೆದುಕೊಳ್ತಾ ಇದ್ದಾವೆ. ಅದಕ್ಕಾಗಿ ನಾವು ಅಕಸ್ಮಾತ್ ಇವತ್ತು ಬಹಳ ಕೆಟ್ಟ ಪರಿಸ್ಥಿತಿ ಆಗ್ತಾ ಇದೆ. ನಾವು ಮಕ್ಕಳ ಕೈಯಲ್ಲಿ ವಾಹನವನ್ನು ಕೊಡೋದು, ಹೆಂಡತಿಯರ ಕೈಯಲ್ಲಿ ವಾಹನವನ್ನು ಕೊಡೋದು, ವಾಹನ ನಮ್ಮದಾಗಿರಬಹುದು, ಆದರೆ ರಸ್ತೆಯಲ್ಲಿ ತಿರುಗಾಡ್ತಕ್ಕಂಥ ವ್ಯಕ್ತಿಗಳು ನಮ್ಮವರಲ್ಲ ಅನ್ನೋದನ್ನು ತಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಇವತ್ತು ಡ್ರೈವಿಂಗ್ ಲೈಸೆನ್ಸ್ನಲ್ಲಿ ಕೂಡ ಪ್ರ ಪ್ರಕಾರಗಳಿದ್ದಾವೆ. ಒಂದು ಫೋರ್ ವೀಲರ್ ಇರ್ಬೋದು, ಟೂ ವೀಲರ್ ಇರ್ಬೋದು, two two wheeler without gear ಇರ್ಬೋದು, ಆಮೇಲೆ ಹೆವಿ ಹೆವಿ ಲೈಸೆನ್ಸ್ ಇರ್ಬೋದು, ಹೆವಿ ಗೂಡ್ಸ್ ವೆಹಿಕಲ್ ಇರ್ಬೋದು, ಹೆವಿ ಪ್ಯಾಸೆಂಜರ್ ಲೈಕ್ ವೆಹಿಕಲ್ ಇರ್ಬೋದು. ಈ ರೀತಿಯಾಗಿ ಪ್ರಕಾರಗಳ ವೈ ಯಾರೋ ಒಬ್ರು ನಮ್ಮ ಅಪ್ಪನ ಹೆಸರಲ್ಲಿ ಇದ್ದೀರಿ, ನಾ ಎಲ್ಲರೂ ಹೊಡಿತೇವೆ ನಮ್ಮ ಮನೆ ಮನೆ ಅಂತ ಹೇಳ್ತಿರ್ತಾರೆ ಒಬ್ಬೊಬ್ರು. ಏನು ನಮ್ಮ ಅಪ್ಪನ ಲೈಸೆನ್ಸ್ ಅದರಿ, ನಾವು ಹತ್ತು ಮಂದಿ ಇದ್ದವ್ರ ಮನ್ಯಾಗ ಎಲ್ಲರೂ ಅದ್ರ ಮೇಲೆ ಹೊಡಿತೇವ್ರಿ ಅಂತ ಅಲ್ಲ ಅದು. ಯಾಕೆ ಅಂದ್ರೆ ನೀವು ಯಾವಾಗ ಹೊಡಿತಿರ್ತೀರಿ ಆವಾಗ ನಿನ್ನ ಹೆಸರಲ್ಲಿ ಲೈಸೆನ್ಸ್ ಇರ್ಬೇಕಾಗ್ತದೆ. ನಮ್ಮ ಅಪ್ಪನ ಹೆಸರಲ್ಲೇ ನಾನು ನಾನು ನಮ್ಮ ಅಣ್ಣನ ಹೆಸರಲ್ಲಿ ಒಂದು ಲೈಸೆನ್ಸ್ ಮಾಡಿರ್ತಾರೆ, ನಮ್ಮ ಅಣ್ಣಂದ ತರ್ತೇನೆ ತಡ್ರಿ ಅಂತ ಹೇಳ್ತಿರ್ತಾರೆ ಪೊಲೀಸ್ ಹಿಡಿದಾಗ. ಅಲ್ಲ ಅದು ನಿಮ್ಮ ಅಣ್ಣನ ಲೈಸೆನ್ಸ್ ಇದ್ರೆ ಅವನಿಗೆ, ನೀನು ಹೊಡಿತಿದ್ದೀಯಾ ನಿನಗೆ ಅಂತಕ್ಕಂಥ ಮಾತು ನಿಯಮಗಳನ್ನು ಕೂಡ ನಮ್ಮ ಆರ್ ಟಿ ಒ ಮತ್ತು ಪೊಲೀಸ್ನವ್ರು ಹೇಳ್ತಾ ಇರ್ತಾರೆ. ಅದಕ್ಕಾಗಿ ಕಾನೂನುಗಳು ಬಹಳಷ್ಟಿದಾವೆ. ಇವತ್ತು ಕುಡಿದು ಕುಡಿದು ವಾಹನಗಳನ್ನು ಓಡಿಸ್ತಕ್ಕಂಥ ಪ್ರಕ್ರಿಯೆಯು ಕೂಡ ಬಹಳ ನಡೀತಾ ಇದೆ. ಇವತ್ತು ಡ್ರಂಕ್ ಲೈ ಡ್ರಂಕ್ ಅಂಡ್ ಡ್ರೈವಿಂಗ್ ಲೈಸೆನ್ಸ್ ಪ್ರಕ್ರಿಯೆ ಅಂದರೆ ಕುಡಿಯೋದು. ಮೊನ್ನೆ ಹತ್ತು ಹುಡುಗರು ಬಂದಿದ್ರು. ಯಾರು ಅಂದರೆ ಗೌಂಡಿ ಕೆಲಸ ಮಾಡೋರು. ಗೌಂಡಿ ಕೆಲಸ ಮಾಡೋರು ಕೇವಲ ಅವರ ಬ ಒಂದು ವಾರದ ಪೇಮೆಂಟ್ ಎಷ್ಟಾಗಿದೆ ಅಂದರೆ ಆರೂವರೆ ಸಾವಿರ ರೂಪಾಯಿ ಆಗಿದೆ. ಒಂದು ಹದಿನೈದು ದಿವಸದ ಪಗಾರ ಆರೂವರೆ ಸಾವಿರ ರೂಪಾಯಿ ಆಗಿದೆ. ಆಮೇಲೆ ಹತ್ತು ಜನ ಕುಡಿದಿದ್ದಾರೆ. ಕೋರ್ಟ್ಗೆ ಬಂದರೆ ಅವರಿಗೆ ಹತ್ತತ್ತು ಸಾವಿರ ರೂಪಾಯಿ. ಎಷ್ಟೆಷ್ಟು ಕುಡಿದಿದ್ದಾರೆ ಅಂತಾರೆ, ಐವತ್ತೈವತ್ತು ರೂಪಾಯಿ ಕುಡಿದಿದ್ದಾರೆ. ಎಷ್ಟು ಕುಡಿದೆ ಅಂತ ಕೇಳಿದ್ರು ನಮ್ಮ ಜಡ್ಜ್. ಇಲ್ಲರಿ ಐವತ್ತೈವತ್ತು ರೂಪಾಯಿ ಕುಡಿದಿರಿ, ಇವತ್ತು ಜುಮ್ಮಾಕಿ ದಿನ ಅಂತ ಹೇಳಿದ್ರು. ಜುಮ್ಮಾಕಿ ದಿನ ಇದ್ರೇನು ನೀನು ಜುಮ್ಮಾ ಮಾಡುವಂತಂದು ಹೇಳಿ ಹತ್ತತ್ತು ಸಾವಿರ ರೂಪಾಯಿ ದಂಡ ಹಾಕಿದ್ರು. ಜುಮ್ಮಾ ದಿನ ಇರಲಿ ಮತ್ತು ಏನೇ ಇರಲಿ, ಯಾವಾಗ ನೀನು ಕುಡಿತೀಯಾ ಆವಾಗ ನಿನಗೆ ವಾಹನವನ್ನು ಓಡಿಸಲಿಕ್ಕೆ ನಿನಗೆ ಅಧಿಕಾರ ಇಲ್ಲ ಅನ್ನೋದು ಕೂಡ ಕಾನೂನು ಹೇಳ್ತದೆ. ಅದಕ್ಕಾಗಿ ಬಹಳಷ್ಟು ನಿಯಮಗಳಿದಾವೆ, ಕಾನೂನುಗಳಿದಾವೆ. ಅವುಗಳನ್ನೆಲ್ಲವನ್ನು ಪಾಲಿಸಬೇಕಾದ್ರೆ ನಾವೆಲ್ಲ ತಿಳ್ಕೊಳ್ಬೇಕು. ಇವತ್ತು ಈ ಡ್ರೈವಿಂಗ್ ಲೈಸೆನ್ಸ್ ಸಾಯಿ ಸ್ಕೂಲ್ನವರು ಅಥವಾ ಈ ಸ್ಕೂಲ್ನವರು ಬಹಳ ಒಳ್ಳೆಯ ಕೆಲಸವನ್ನು ಮಾಡ್ತಾರೆ. ಇದನ್ನು ಕೆಲಸ ಯಾರು ಮಾಡಬೇಕು? ಯಾರು ಮಾಡಬೇಕು ಅಂದ್ರೆ ಸರ್ಕಾರದವ್ರು ಮಾಡಬೇಕು. ಸರ್ಕಾರದವರು ಮನೆ ಮನೆಗೆ, ಯುವಕ ಕಾಲೇಜ್ಗಳಿಗೆ, ಇವತ್ತು ಕಾಲೇಜ್ಗಳಲ್ಲಿ ಇವತ್ತು ಹೋದರೆ, ಮೊನ್ನೆ ನಾವು ಒಂದು ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಹೋದರೆ ಅಲ್ಲಿ ಕ್ಯಾಂಪಸ್ನಲ್ಲಿ ಸುಮಾರು ಎರಡುನೂರಕ್ಕಿಂತಲೂ ವೆಹಿಕಲ್ಸು, ಹೆಚ್ಚು ವೆಹಿಕಲ್ಸು. ಆದರೆ ಒಬ್ಬನ ಹೆಸರನ್ನು ಕೂಡ ಲೈಸೆನ್ಸ್ ಇಲ್ಲ, ಒಬ್ಬನ ಹೆಸರನ್ನು ಕೂಡ ಲೈಸೆನ್ಸ್ ಇಲ್ಲ. ಇವತ್ತು ನಾವು ವಕೀಲರಿದ್ದೇವೆ, ಎಷ್ಟೋ ಜನ ವಕೀಲರಿದ್ದೇವೆ, ಆದರೆ ಯಾರಿಗೂ ಕೂಡ ಲೈಸೆನ್ಸ್, ಯಾಕೆಂದ್ರೆ ನಮ್ಮನ್ನ ಯಾರು ಕೇಳಂಗಿಲ್ಲ ಅಂತಕ್ಕಂಥ ಒಂದು ಭಯ ಇದೆ. ಇದು ಏನು ಒಂದು ಹೆಮ್ಮೆ ಪಡ್ತೀವಿ ನಾವು, ಆದರೆ ಅದು ಮುಂದೊಂದು ದಿನ ನಮ್ಮನ್ನೇ ಕೂಡ ನಾಶ ಮಾಡ್ತದೆ ಅಂತಕ್ಕಂಥ ವಿಷಯವನ್ನು ತಿಳ್ಕೊಳ್ಬೇಕಾಗ್ತದೆ. ಇನ್ನು ಇನ್ಶೂರೆನ್ಸ್ನಲ್ಲಿ ಎಷ್ಟು ಪ್ರಕಾರಗಳಿದ್ದಾವೆ? ಇನ್ಶೂರೆನ್ಸ್ನಲ್ಲಿ ಎಷ್ಟು ಪ್ರಕಾರಗಳಿದ್ದಾವೆ ಅಂದರೆ ಒಂದು ಕಾಂಪ್ರಿಹೆನ್ಸಿವ್ ಪಾಲಿಸಿ ಮತ್ತು ಇನ್ನೊಂದು ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಅಂತ. ಅಂದರೆ ಒಂದು ಕಾಂಪ್ರಿಹೆನ್ಸಿವ್ ಪಾಲಿಸಿನಲ್ಲಿ ಏನೇನು ಕವರ್ ಆಗ್ತದೆ ಅಂತಂದರೆ, ಇವತ್ತೊಂದು ಮೋಟರ್ ಬೈಕ್, ಮೋಟರ್ ಸೈಕಲ್ ಇದೆ ಅಂತ ಇಟ್ಕೊಳ್ರಿ. ಮೋಟರ್ ಸೈಕಲ್ಗೆ ಕಾಂಪ್ರಿಹೆನ್ಸಿವ್ ಅಂದರೆ ಫುಲ್ ಇನ್ಶೂರೆನ್ಸನ್ನು ತೆಗೆದುಕೊಂಡಿದ್ರೆ ವಾಹನದ ಮಾಲೀಕ ಯಾರಿರ್ತಾನೆ ಆ ವ್ಯಕ್ತಿ ಡ್ರೈವಿಂಗ್ ಲೈಸೆನ್ಸ್ ಹೊಂದಿ ವಾಹನವನ್ನು ಚಲಾಯಿಸುವಾಗ ಸತ್ತ ಅಂತಂದರೆ ಆತನ ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿಗಳಷ್ಟು, ಅಂದರೆ ಒನ್ನೂರ ಮುನ್ನೂರ ಹದಿನಾಲ್ಕು ಮುನ್ನೂರ ಇಪ್ಪತ್ತೈದು ರೂಪಾಯಿ ಪ್ರೀಮಿಯಂ ಇದೆ. ಅಷ್ಟು ಅಮೌಂಟನ್ನು ಕಟ್ಟಿದ್ರೆ ಆತನಿಗೆ ಹದಿನೈದು ಲಕ್ಷ ರೂಪಾಯಿ ಹಣವನ್ನು ಇನ್ಶೂರೆನ್ಸ್ ಕಂಪನಿಯವರು ಡೈರೆಕ್ಟ್ ಆಗಿ ಕ್ಲೇಮ್ ಫಾರ್ಮನ್ನು ತುಂಬಿದರೆ ಕೊಡ್ತಾರೆ. ಆಮೇಲೆ ವೆಹಿಕಲ್ ಡ್ಯಾಮೇಜ್ಗೆ ಆಗಿರ್ತಕ್ಕಂಥ ವೆಹಿಕಲ್ ಡ್ಯಾಮೇಜನ್ನು ಕೊಡ್ತಾರೆ. ಆಮೇಲೆ ಮುಂದೆ ಯಾರಿಗಾದರೂ ಹಾಯಿಸಿ ಯಾರಿಗಾದರೂ ಸತ್ತಿದ್ರೆ ಫುಲ್ ಇನ್ಶೂರೆನ್ಸ್ ಥರ್ಡ್ ಪಾರ್ಟಿ ಆಗ್ತಾರೆ ಅವರು, ಮುಂದಿನ ವ್ಯಕ್ತಿಗಳು. ಅವರಿಗೆ ಆಗಿರ್ತಕ್ಕಂಥ ಅವರಿಗೆ ಸತ್ತರೆ ಇವತ್ತು ನಲವತ್ತು ಲಕ್ಷ, ಇಪ್ಪತ್ತು ಲಕ್ಷ ಅಥವಾ ಮೂವತ್ತು ಲಕ್ಷ ಅವಾರ್ಡ್ ಆಗ್ತಾ ಇದ್ದಾವೆ. ಒಬ್ಬ ಯಾವುದಾದ್ರೂ ಸರ್ಕಾರಿ ನೌಕರ ಸತ್ತರೆ ಆತನಿಗೆ ಐವತ್ತು ಅರವತ್ತು ಸಾವಿರ ರೂಪಾಯಿಗಳಷ್ಟು ಪಗಾರ ಇರ್ತದೆ. ಆ ಪಗಾರದ ಮೇಲೆ ಆತನ ವೇತನ ಆತ ಹುಟ್ಟಿಸ್ತಕ್ಕಂಥ ಕುಟುಂಬದ ಮೇಲೆ ಅವಲಂಬಿತರ ಸಂಖ್ಯೆಯನ್ನು ಅವಲ ಆಧಾರ ಆಧಾರವಾಗಿಟ್ಟುಕೊಂಡು ನ್ಯಾಯಾಲಯಗಳು ಇವತ್ತು ಐವತ್ತು ಲಕ್ಷ, ಅರವತ್ತು ಲಕ್ಷ, ಇಪ್ಪತ್ತು ಲಕ್ಷ ಹೀಗೆ ಅವಾರ್ಡ್ ಮಾಡ್ತವೆ. ಆ ಅವಾರ್ಡ್ ಮಾಡಿರ್ತಕ್ಕಂಥ ಹಣವನ್ನು ಯಾರು ತುಂಬ್ತಾರೆ ಅಂತಂದರೆ ಇನ್ಶೂರೆನ್ಸ್ ಕಂಪನಿಯವರು ತುಂಬ್ತಾರೆ. ಯಾವಾಗ ತುಂಬ್ತಾರೆ? ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಇನ್ಶೂರೆನ್ಸ್ ಇರಬೇಕು. ಇನ್ಶೂರೆನ್ಸ್ ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಎರಡು ಇಲ್ಲ ಅಂದರೆ ಇನ್ಶೂರೆನ್ಸ್ ಕಂಪನಿಯವರು ಕೊಡೋದಿಲ್ಲ. ಹಾಗೇನೆ ಇನ್ಶೂರೆನ್ಸ್ ಇಲ್ಲ, ಡ್ರೈವಿಂಗ್ ಲೈಸೆನ್ಸ್ ಇದೆ ಅಂದರೆ ಯಾರು ಕೊಡೋರು? ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ನಿನ್ನ ಮನೆಯೊಳಗೆ ಇಟ್ಕೊ, ನೀನು ಕೊಡು ಅಂತ ಹೇಳ್ತಾರೆ ಕೋರ್ಟ್ನವರು. ಅದೇನು ಉಪಯೋಗ ಇಲ್ಲ. ಇನ್ಶೂರೆನ್ಸ್ ಯಾವಾಗ ಮಾಡಿಸಿರ್ತೀಯ ಆವಾಗ ಮಾತ್ರ ಕೊಡಲಿಕ್ಕಾಗ್ತದೆ. ಇನ್ ಅದಕ್ಕಾಗಿ ಇನ್ಶೂರೆನ್ಸ್ ಕಂಪ್ನಿಗಳು ಪರಿಹಾರವನ್ನು ಕೊಡಬೇಕಾದ್ರೆ ಅವರು ನೀವು ಕಂಪಲ್ಸರಿ ಪ್ರೀಮಿಯಮನ್ನು ಫುಲ್ ಇನ್ಶೂರೆನ್ಸನ್ನು ಮಾಡಿಸ್ಬೇಕು ಅಂತಕ್ಕಂಥ ವಿಚಾರಗಳು. ಯಾಕೆ ಹಿಂದೆ ನಿಮ್ಮ ಮಕ್ಕಳು ಕೂತಿರ್ತಾರೆ, ಪತ್ನಿಯರು ಕೂತಿರ್ತಾರೆ, ಹಿರಿಯರು ಕೂತಿರ್ತಾರೆ, ಅವ್ರಿಗೂ ಕೂಡ ಕವರ್ ಆಗಬೇಕಾದ್ರೆ ನೀವು ಫುಲ್ ಇನ್ಶೂರೆನ್ಸನ್ನು ಗಾಡಿಗೆ ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ತಿಳ್ಕೊಳ್ಬೇಕು. ಹಾಗೆಯೇ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಅಂದರೆ ನಿಮಗೆ owner of the vehicle is not covered under third party insurance. Owner of the vehicle ಅಂದರೆ ನಾನು ವಾಹನದ ಮಾಲೀಕ ಇದ್ದೀನಿ, ನಾನು ಕೇವಲ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಮಾಡಿದ್ದೀನಿ ಅಂದರೆ ಕೇವಲ ಕಡಿಮೆ ಪ್ರೀಮಿಯಂ ಇರ್ತದೆ. ಫುಲ್ ಇನ್ಶೂರೆನ್ಸ್ ಮಾಡಿಸುವಾಗ ಭಾಳ ಆದರೆ ಐದಾರು ನೂರು ರೂಪಾಯಿ ಅಥವಾ ಹತ್ತು ಒಂದು ಸಾವಿರ ರೂಪಾಯಿ ಅಷ್ಟೇ ಹೆಚ್ಚಿಗೆ ಇರ್ತದೆ. ಆದರೆ ಅದನ್ನು ತುಂಬಲಿಲ್ಲ ಅಂತಂದರೆ ನಾವು ಕೂಡ ಪರಿಹಾರವನ್ನು ನಮ್ಮ ಕುಟುಂಬಕ್ಕೂ ಸಿಗೋದಿಲ್ಲ, ನಮ್ಮ ವೆಹಿಕಲ್ಗೂ ಸಿಗೋದಿಲ್ಲ, ನಮ್ಮ ಹಿಂದೆ ಕೂತವ್ರಿಗೂ ಸಿಗೋದಿಲ್ಲ. ಮುಂದೆ ಹಾಯಿಸಿಕೊಂಡ ವ್ಯಕ್ತಿಗೆ ಮಾತ್ರ ಅದು ಪರಿಹಾರ ಸಿಗ್ತದೆ. ಅದಕ್ಕಾಗಿ ಎಲ್ಲರೂ ಕೂಡ ಫುಲ್ ಇನ್ಶೂರೆನ್ಸನ್ನು ಮಾಡಿ. ಏನೋ ಕಮಿಷನ್ ತೊಗೊಳ್ಳಿಕ್ಕೆ ಬಂತಾರೆ ಅಂತ ತಿಳ್ಕೊಳ್ಬೇಡಿ ತಾವೆಲ್ಲ. ಯಾಕೆಂದರೆ ನಾನು ಇದು ಅದನ್ನೆಲ್ಲ ಹೇಳಲಿಕ್ಕೆ ಬಂದಿಲ್ಲ, ಯಾಕೆಂದರೆ ನನಗೆ ಕೋರ್ಟಲ್ಲಿ ಕೆಲಸ ಇದೆ, ಅದೇನಿಲ್ಲ. ಆದರೆ ಎಲ್ಲರೂ ಕೂಡ ಫುಲ್ ಇನ್ಶೂರೆನ್ಸನ್ನು ಮಾಡಿಸಿ ವೆಹಿಕಲ್ಗಳಿಗೆ ಡ್ರೈವಿಂಗ್ ಲೈಸೆನ್ಸನ್ನು ಇಟ್ಕೊಂಡು ಇನ್ಶೂರೆನ್ಸನ್ನು ಮಾಡಿಸ್ಕೊಂಡು ಆರ್ ಸಿಯನ್ನು ಸರಿಯಾಗಿ ಇಟ್ಕೊಂಡು ಕಾಲ ಕಾಲಕ್ಕೆ ಹೊಗೆ ಸರ್ಟಿಫಿಕೇಟ್, ಎಮಿಷನ್ ಟೆಸ್ಟ್ ಸರ್ಟಿಫಿಕೇಟ್ಗಳನ್ನು ಇಟ್ಕೊಂಡು ವಾಹನಗಳನ್ನು ಚಲಾಯಿಸಿದರೆ ಮಾತ್ರ ನಮ್ಮ ಜೀವನ ಮತ್ತು ಕುಟುಂಬ ಚೆನ್ನಾಗಿರ್ತದೆ ಅಂತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಬಹಳ ಇವತ್ತು ರಸ್ತೆಗಳು ಕೆಟ್ಟ ಹೋಗ್ತಾ ಇದೆ. ಒಂದೊಂದು ಕಡೆ ತಗ್ಗ ಏನೂ ತಪ್ಪಿರಂಗಿಲ್ಲ, ಏನೂ ತಪ್ಪಿರಂಗಿಲ್ಲ. ರಸ್ತೆಯಲ್ಲಿ ಹೊಂಡ ಬಿದ್ದಿರ್ತದೆ, ದೊಡ್ಡ ಹೊಂಡ ಬಿದ್ದಿರ್ತದೆ. ಆ ಹೊಂಡದಲ್ಲಿ ವೆಹಿಕಲ್ ಹೋಗಿ ಬಿದ್ದು ಇಬ್ಬರು ಜನ ಸ್ಪಾಟ್ ಡೆತ್ ಆಗ್ತಾರೆ. ಅವಾಗ ಯಾರು ಕಾರಣ ಆಗಬೇಕು ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಸ್ಪೀಡೆಲ್ಲ ನೀವು ರಾತ್ರಿಯಲ್ಲಿ ಮಳೆ ಆಗಿದೆ, ಚೆನ್ನ ಭಾಳ ಜೋರಾಗಿ ಮಳೆ ಆಗಿದೆ, ದೊಡ್ಡ ಹೊಂಡ ಬಿದ್ದಿದೆ, ಸುಮಾರು ಮೂರ್ನಾಲ್ಕು ಫೂಟ್ ದೊಡ್ಡ ಹೊಂಡ ಬಿದ್ದಿದೆ, ಕಾಣಿಸ್ತಾ ಇಲ್ಲ. ರಸ್ತೆಯಲ್ಲಿ ನೀರು ತುಂಬಿದೆ. ನೀರು ತುಂಬಿದ ಹೊಂಡಕ್ಕೆ ಒಬ್ಬ ಮೋಟರ್ ಸೈಕಲನ್ನು ಹಾಕಿ ಒಬ್ಬ ವ್ಯಕ್ತಿ ಬಿದ್ದು ಸತ್ತಾನೆ, ಸಾಯ್ತಾನೆ. ಸತ್ರೆ ಯಾರು ಕೊಡ್ಬೇಕು ಅದನ್ನ ಪರಿಹಾರವನ್ನು? ಹೇಳಲಿಕ್ಕಾಗ್ತದ? ಯಾರು ಕೊಡ್ಬೇಕು ಅದನ್ನ ಪರಿಹಾರವನ್ನು? ಈ ವಾಹನ ಒಡೆಯವರಿಂದ ಏನೂ ತಪ್ಪಿಲ್ಲ. ಇನ್ಶೂರೆನ್ಸ್ ಇದೆ, ಡ್ರೈವಿಂಗ್ ಲೈಸೆನ್ಸ್ ಇದೆ, ಹೊಗೆ ಸರ್ಟಿಫಿಕೇಟ್ ಇದೆ, ಆರ್ ಸಿ ಇದೆ, ಎಲ್ಲವೂ ಇದೆ. ಯಾರು ತಪ್ಪು? ಯಾರು ತಪ್ಪು ಹೇಳ್ತೀರಿ? ರಸ್ತೆಗಳನ್ನು ಚೆನ್ನಾಗಿಡೋದು ಕೂಡ ಒಬ್ಬರದ್ದು ಕರ್ತವ್ಯ ಇದೆ ಇಲ್ವೋ? ರಸ್ತೆಗಳನ್ನು ಹೊಂಡಗಳಿಲ್ಲದಂತೆ ನೋಡ್ಕೊಳ್ಳೋದು ಒಂದು ಕೂಡ ಪಿ ಡಬ್ಲ್ಯೂ ಅಥವಾ ಲೋಕೋಪಯೋಗಿ ಇಲಾಖೆಯ ಕೆಲಸ ಇದೆ. ರಸ್ತೆಯಲ್ಲಿ ಸುರಕ್ಷಿತ ಕ್ರಮಗಳನ್ನು ವಹಿಸದೆ ಅಕಸ್ಮಾತ್ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಹೊಂಡಗಳು ಬಿದ್ದು ನೀರು ತುಂಬಿದ ಹೊಂಡಗಳಿಗೆ ಒಬ್ಬ ವ್ಯಕ್ತಿಯ ವಾಹನ ಬಿದ್ದಿದ್ರೆ ಆ ಅದು ಆ ವ್ಯಕ್ತಿಗೂ ಕೂಡ, ಆ ಇಲಾಖೆಯೂ ಕೂಡ ಆ ವ್ಯಕ್ತಿಗೆ ಆಗಿರ್ತಕ್ಕಂಥ ಸಾವು ನೋವಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ತಗೊಳ್ಬೇಕಾದ ಅನ್ನೋದನ್ನು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಮಕ್ಕಳ ಕೈಗೆ ಯಾವ ಕಾಲಕ್ಕೂ ಕೂಡ ಲೈಸೆನ್ಸ್ ಇಲ್ಲದೆ ವಾಹನಗಳನ್ನು ಕೊಡಬೇಡಿ. ಆಮೇಲೆ ಜೋರಾಗಿ ಓಡಿಸಬೇಡಿ, ವಾಹನಗಳನ್ನು ಕುಡಿದ ನಶೆಯಲ್ಲಿ ಓಡಿಸಬೇಡಿ, ವಾಹನದ ಜೊತೆ ಎಂದೂ ಕೂಡ ಮಜಾ ಮಾಡಬೇಡಿ.
Vehicle is not for enjoy the life. Vehicle ನಮ್ಮನ್ನು ಜೀವನದುದ್ದಕ್ಕೂ ಸಾಗಿಸ್ಕೊಂಡು ಹೋಗಲಿಕ್ಕೆ. ನಾನು ಇವತ್ತು ಇಪ್ಪತ್ನಾಲ್ಕು ವರ್ಷ ವೆಹಿಕಲ್ ಅದು ಓಡಿಸ್ತಾ ಇದ್ದೀನಿ, ಒಂದು ದಿವಸ ಒಬ್ಬರಿಗೂ ಕೂಡ ಟಚ್ ಮಾಡಿಲ್ಲ, ಎಂದಿಗೂ ಕೂಡ ನನಗೆ ಏನೂ ತೊಂದರೆ ಆಗಿಲ್ಲ. ಅಂದರೆ ನಾನು ಆಗಲೇ ಹೇಳಿದೆ, ಎರಡೂ ಬ ಬದಿ ತಪ್ಪಾಗಿರ್ತದೆ. ಒಬ್ಬ ಕಣ್ಮುಚ್ಚಿ ಹೋಗ್ತಾನೆ, ಒಬ್ಬ ನಿಶೆಯಲ್ಲಿ ಬರ್ತಾನೆ, ಆವಾಗ ಮಾತ್ರ ಆಕ್ಸಿಡೆಂಟ್ ಆಗ್ತದೆ. ಅದಕ್ಕಾಗಿ ಒಬ್ಬ ಎಚ್ಚರಿಕೆ ಅಂತಿದ್ರೂ ಕೂಡ ಬಾಜುಗೆ ಹೋಗ್ಬೋದು ನಾವು. ಟ್ರಕ್ ಮುಂದೆ ಜೋರಾಗಿ ಬರ್ತಾ ಇದೆ ಅಂತ ನಾವು ಸೈಡ್ ಇರ್ತೀವಿಲ್ರಿ. ಅದಕ್ಕಾಗಿ ತಾವು ಯಾವ ಕಾಲಕ್ಕೂ ಕೂಡ ಎಂದಿಗೂ ಕೂಡ ನಿರ್ಲಕ್ಷ್ಯತೆಯಿಂದ ವಾಹನಗಳನ್ನು ಓಡಿಸಬೇಡಿ, ಸ್ಪೀಡಾಗಿ ಓಡಿಸಬೇಡಿ. ಯಾಕೆಂದರೆ ನಿಮಗಾಗಿ ಯಾರೋ ಒಬ್ಬರು ಕಾಯ್ತಾ ಇದ್ದಾರೆ, ನಿಮ್ಮ ಕುಟುಂಬದವರು ನಿಮಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಅವರ ಕುಟುಂಬವನ್ನು ಜೋಪಾನ ಮಾಡತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವು ಸುರಕ್ಷಿತವಾಗಿ ಮನೆಗೆ ಬರಬೇಕು, ನಿಮ್ಮ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ನೀವು ಜೀವನದುದ್ದಕ್ಕೂ ಚೆನ್ನಾಗಿ ಬದುಕಬೇಕು ಅಂತಂದರೆ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು. ಯಾಕೆಂದರೆ ಸಡನ್ ಆಗಿ ಟರ್ನ್ ಮಾಡ್ತಾ ಇರ್ತೀವಿ ನಾವು, ಒಂದು ರೋಡ್ ಡಿವೈಡರ್ನಲ್ಲಿ ಒನ್ ವೇನಲ್ಲಿ ಬರ್ತಾ ಇರ್ತೀವಿ, ಒಮ್ಮೆಲೆ ಗರ್ರ ಅಂತ ತಿರ್ಕೊಂಡು ಬಂದು ಒಬ್ಬ ಹೊಡೆದು ಅವನಿಗೂ ಸಾಯಿಸ್ತೀವಿ, ನಾವು ಸತ್ತು ಹೋಗ್ತೀವಿ. ಅವಾಗ ಇಬ್ಬರದು ತಪ್ಪಾಗಿರ್ತದೆ. ಅದಕ್ಕಾಗಿ ಆ ಮಟ್ಟದ ಮಟ್ಟಿಗೆ ಇನ್ಸೂರೆನ್ಸ್ ಹಣವನ್ನು, ಪರಿಹಾರದ ಹಣವನ್ನು ನ್ಯಾಯಾಲಯದವರು ನಿಮ್ಮ ತಪ್ಪು ಎಷ್ಟಿದೆ ಅವನ ತಪ್ಪು ಎಷ್ಟಿದೆ ಅಂತ ನೋಡಿಕೊಂಡು ಆ ಹಣವನ್ನು ಕಟ್ ಮಾಡ್ತಾರೆ. ಅದಕ್ಕಾಗಿ ಹಣ ಸಿಗೋದು ಮಾಡೋದು ಬೇರೆ. ಯಾವುದೇ ಒಂದು ನಾವು ಅಪಘಾತದಲ್ಲಿ ಕೊಡಿಸಿರ್ತಕ್ಕಂಥ ಹಣದ ಮೂಲಕ ನಾವು ವ್ಯಕ್ತಿಯ ಜೀವನವನ್ನು ಅಳಲಿಕ್ಕೆ ಆಗೋದಿಲ್ಲ. ಒಬ್ಬ ವ್ಯಕ್ತಿಯ ಪ್ರಾಣವನ್ನು ಒಂದು ಹಣದ ಮೂಲಕವಾಗಿ ಅಳಲಿಕ್ಕೆ ಆಗೋದಿಲ್ಲ ಇವತ್ತು. ಅದಕ್ಕಾಗಿ ವಾಹನದಿಂದ ಆಗಿರ್ತಕ್ಕಂಥ ಸಾವಿಗೆ ನಾವು ಪರಿಹಾರವನ್ನು ಕೇವಲ ಕುಟುಂಬದ ಜೀವನ ಸಾಗಿಸಲಿಕ್ಕೆ ಕೊಡಬಹುದು ಹೊರತಾಗಿ ಆ ವ್ಯಕ್ತಿಯ ಸಾವನ್ನು ನಾವು ಕಾಂಪೆನ್ಸೇಟ್ ಮಾಡಲಿಕ್ಕೆ ಯಾವ ಇಲಾಖೆಗೂ ಆಗೋದಿಲ್ಲ, ನಮಗೂ ಆಗೋದಿಲ್ಲ, ಯಾವ ಕೋರ್ಟ್ಗೂ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಮಕ್ಕಳು, ನಮ್ಮ ಕುಟುಂಬದವರು, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಸುರಕ್ಷಿತವಾಗಿ ಇರಬೇಕಾದ್ರೆ ಒಳ್ಳೊಳ್ಳೆಯ ಒಳ್ಳೆಯ ವಿಚಾರಗಳನ್ನು, ಸಂಚಾರಿ ನಿಯಮಗಳನ್ನು ಪಾಲಿಸ್ರಿ. ಆ ನಮ್ಮ ಸಾಹೇಬರು ತಮ್ಮ ಮುಂದೆ ಎಲ್ಲ ವಿಚಾರಗಳನ್ನು ಹೇಳ್ತಾರೆ. ರೋಡ್ ಸಿಗ್ನಲ್ಸ್ಗಳನ್ನು ತಿಳ್ಕೊಳ್ರಿ, ಡ್ರೈವಿಂಗ್ ಲೈಸೆನ್ಸ್, ಇನ್ಸೂರೆನ್ಸ್, ಆಮೇಲೆ ಹೊಗೆ ಸರ್ಟಿಫಿಕೇಟ್, ಆರ್ ಸಿ ಎಲ್ಲ ಚೆನ್ನಾಗಿ ಇಟ್ಕೊಳ್ರಿ. ಪೊಲೀಸ್ನವ್ರು ಯಾವಾಗ ತೋರಿಸ್ತಾರೆ ಕೇಳ್ತಾರೆ, ಅವಾಗ ತೋರಿಸ್ಬಿಡ್ರಿ. ನೀವು ಲೋಕಲ್ದವ್ರು ಇದ್ರಿ ಅಂದರೆ ಒಂದು ಕೆಲಸ ಮಾಡಬೇಕು. ಇವತ್ತು ನಾನು ಚಿಕ್ಕೋಡಿ ಅವನಿದ್ದೀನಿ, ಚಿಕ್ಕೋಡಿ ಇದ್ದೀನಿ ನಾನು, ಆಮೇಲೆ ಆಗಾಗ ನಾನು ಬಸ್ ಸ್ಟ್ಯಾಂಡ್ಗೆ ಹೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾ ಇರ್ತೀನಿ. ಆವಾಗ ಈ ದಿವಸ ಕೇಳ್ತಾರೆ ಸಾಹೇಬ್ರೆ ಯಾವಾಗ ತೋರಿಸ್ರಿ ಅಂತ. ಅವಾಗ ಅವ್ರಿಗೆ ಹೇಳ್ರಿ, ನಾನು ಲೋಕಲ್ ಚಿಕ್ಕೋಡಿ ಅವನಿದ್ದೀನಿ ಸರ, ಮತ್ತು ನಿಮ್ಗೆ ಏನು ನಾನು ಡಾಕ್ಯುಮೆಂಟ್ ಬೇಕು ನಾನು ಕೊಡ್ತೀನಿ ಸರ, ಮತ್ತು ನನ್ನ ಒಂದೇ ಸಾರಿ ತೊಗೊಳ್ರಿ, ಮತ್ತು ಚೆಕ್ ಮಾಡಿರಿ. ಆಮೇಲೆ ಈಗ ಈಗಾಗಲೇ ಅವು ಯಾವ ಸರ್ ಬೋರ್ಡ್ ಯಾವ್ದು ಬಂದಿದೆ?
High security.
ಹಾಂ, high security, high H S P H H S R ಹಾಂ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್ ಅಂತ ಬಂದಿದೆ, ಎಚ್ ಎಸ್ ಆರ್ ಪಿ ಅಂತ ಬಂದಿದೆ, ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್.
H S R H S R P.
ನಾನು ಮೊನ್ನೆ ಸಪ್ನಾ ಬುಕ್ ಹೌಸ್ನಲ್ಲಿ ಇದ್ದೆ. ಸಪ್ನಾ ಬುಕ್ ಹೌಸ್ನಿಂದ ಇದು ಒಳಗಡೆ ಮೇಲೆ ಕೂತ್ ನಿಂತ್ಕೊಂಡು ಬುಕ್ಸ್ ನೋಡ್ತಾ ಇದ್ದೀನಿ. ಒಬ್ಬ ಪೊಲೀಸ್ ಫೋನ್ ಮಾಡಿದ, ಯಾರೋ ಒಬ್ರು ಫೋನ್ ಮಾಡಿದ್ರು, ಎಲ್ಲಿದ್ರಿ ಸರ್ ಅಂತಂದ್ರು. ಯಾಕ್ರಿ ಯಾರು ನೀವು ಅಂತಂದೆ. ಇಲ್ಲ ನಾ ಪೊಲೀಸ್ ಮಾತಾಡಿದ್ರು. ಯಾಕ್ರಿ ಅಂತಂದೆ. ಆಮೇಲೆ ಇಲ್ಲ ಸರ್, ತಮ್ಮದು ವೆಹಿಕಲ್ ರಾಂಗ್ ಸೈಡಲ್ಲಿ ಪಾರ್ಕ್ ಆಗಿದೆ, ಇಮಿಡಿಯೇಟ್ ಬರ್ರಿ ಸರ್, ಸ್ವಲ್ಪ ಮೂವ್ ಮಾಡ್ಬರ್ರಿ ಅಂತ ಹೇಳಿದರು. ಅಂದರೆ ಇವತ್ತು ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಏನಿದೆ ಅದರಲ್ಲಿ ನಿಮ್ಮ ಆಧಾರ್ ನಂಬರ್ ಇದೆ, ನಿಮ್ಮ ರಿಜಿಸ್ಟ್ರೇ ನಿಮ್ಮ ಹೆಸರಿದೆ, ಆಮೇಲೆ ನಿಮ್ಮ ಇನ್ಸೂರೆನ್ಸ್ ಇದೆ, ಅದು ಎಷ್ಟು ಯಾವ ಡೇಟಿಗೆ ಮುಗೀತದೆ ಎಲ್ಲವೂ ಸಿಗ್ತದೆ. ಅದಕ್ಕೆ ಆಮೇಲೆ ಸಿಗ್ನಲ್ಸ್ಗಳನ್ನು ನಾವು ಜಂಪ್ ಮಾಡಿಕೊಂಡು ಬಂದಿದ್ದೀವಿ, ನಾವು ಯಾರಿಗೂ ಕಾಣಿಲ್ಲ ಅಂತಂತಕ್ಕಂಥ ಒಂದು ಭ್ರಮೆ ಬೇಡ ಇವತ್ತು.
ಇವತ್ತು ಯಾಕೆಂದರೆ ನಾವು ಬೆಳಗಾವಿ ಅಂತ ಅಥವಾ ಬೆಂಗಳೂರಿನಂಥ ಸಿಟಿಯಲ್ಲಿ ನಾವು ವೆಹಿಕಲನ್ನು ಜಂಪ್ ಮಾಡ್ಕೊಂಡು ಬರ್ತೀವಿ. ಆದರೆ ಜಂಪ್ ಮಾಡ್ಕೊಂಡು ಬಂದರೆ ಅದು ಸೆಂಟ್ರಲ್ ಇದು ಪೊಲೀಸ್ ಕೌಂಟ್ರ್ನಲ್ಲಿ ಅದು ರಿಜಿಸ್ಟ್ರೇಷನ್ ಆಗಿ ನಿಮಗೆ ಪೆನಾಲ್ಟಿ ರಿಜಿಸ್ಟ್ರೇಷನ್ ಪೆನಾಲ್ಟಿ ರಿಸಿಪ್ಟು ನಿಮಗೆ ಇದಕ್ಕೆ ಮನೆಗೇನೆ ಬರ್ತದೆ, ಇಲ್ಲವೇ ನಿಮ್ಮ ಅಕೌಂಟ್ನಿಂದ ಡಿಡಕ್ಟ್ ಆಗ್ತಕ್ಕಂಥ ಪರಿಸ್ಥಿತಿ ಕೂಡ ಬರ್ತದೆ. ಅದಕ್ಕಾಗಿ ಒಂದು ಸಾರಿ ನಾವು ಆಗಲೇ ಹೇಳಿದೆ, ಒಂದು ಸಾರಿ ನೀವು ಆಕ್ಸಿಡೆಂಟ್ ಮಾಡಿದರೆ ಅದು ಡ್ರೈವಿಂಗ್ ಲೈಸೆನ್ಸ್ ಕೂಡ ರದ್ದು ಮಾಡಿಸ್ತಕ್ಕಂಥ ಅಧಿಕಾರ ಕೂಡ ಪೊಲೀಸ್ ಇಲಾಖೆಗೆ ಮತ್ತು ಆರ್ ಟಿ ಒ ಇಲಾಖೆಗಳಿದ್ದಾವೆ. ಅದಕ್ಕಾಗಿ ಜೀವನದುದ್ದಕ್ಕೂ ನಾವು ಲೈಸೆನ್ಸನ್ನು ಕಳ್ಕೊಳ್ಬೇಕು ಅಥವಾ ನಾವು ಚೆನ್ನಾಗಿ ಓಡಿಸ್ಕೊಂಡು ವಾಹನಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಜೀವನವನ್ನು ಸನ್ ಚೆನ್ನಾಗಿ ಚೆನ್ನಾಗಿ ತಿಳ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಾವೆಲ್ಲ ತಿಳ್ಕೊಳ್ಬೇಕು. ಅದಕ್ಕಾಗಿ ಭಾಳ ಮಾತನಾಡಿದ್ದೇನು. ಅದಕ್ಕಾಗಿ ಎಲ್ಲರೂ ಕೂಡ ಚೆನ್ನಾಗಿ ತಿಳ್ಕೊಳ್ರಿ ಮತ್ತು ಸಂಚಾರಿ ನಿಯಮಗಳನ್ನು ಪಾಲಿಸ್ಕೊಳ್ರಿ. ಮತ್ತು ನಮ್ಮ ಈ ಸಾಯಿ ಡ್ರೈವಿಂಗ್ ಸ್ಕೂಲ್ ಅಥವಾ ಈ ಡ್ರೈವಿಂಗ್ ಸ್ಕೂಲ್ನವ್ರಿಗೆ ಹೇಳ್ತಾ ಇದ್ದೀನಿ, ಒಳ್ಳೊಳ್ಳೆ ಪ್ರೋಗ್ರಾಮ್ಗಳನ್ನು ಕಾಲೇಜ್ಗಳ ಮಟ್ಟಕ್ಕೆ ಹಾಗೆ ಸಾರ್ವಜನಿಕ ಮಟ್ಟಕ್ಕೆ ಹಮ್ ಹಮ್ಮಿಕೊಳ್ರಿ. ಯಾಕೆಂದರೆ ಕೇವಲ ಇಲ್ಲಿ.